ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಕೊನೇ ರಾಶಿಯಾಗಿರ್ತಕ್ಕಂತಹ ಮೀನ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಒಂದು ಮೊದಲನೇದಾಗಿ ಮೀನರಾಶಿಯವರಿಗೆ ಸಾಡೆ ಸಾತ್ ಶನಿಯ ಎರಡನೇ ಹಂತದಲ್ಲಿರೋದ್ರಿಂದ ನಿಮಗಿಲ್ಲೇನಾಗುತ್ತೆ, ಕಲೆಯೊಳಗೆ ಕರುಣೆಯ ಬೆಳಕು ಅನ್ನೋ ರೀತಿಯಲ್ಲಿ ಇರುತ್ತೆ. ಅಂದರೆ ಕಲೆಯೊಳಗೆ ಕಲೆ, ಏನೋ ಒಂದು ಕಲೆ, ಆ ಕಲೆಯೊಳಗೆ ಕರುಣೆಯ ಬೆಳಕು ಅಂದರೆ ಎಲ್ಲೋ ಮಮತೆಯ ಬೆಳಕು ನಿಮಗೆ ಈ ವಾರ ಸಿಗುವಂಥದ್ದಾಗತ್ತೆ. ಅಂದರೆ ಯಾರೋ ನಿಮಗೆ ಒಂದಿಷ್ಟು ಬಂದು ಸಹಾಯ ಮಾಡುವಂಥದ್ದಾಗತ್ತೆ ನಿಮ್ಮ ಒಂದು ಕಲೆಯೊಳಗೆ. ಅಂದರೆ ನಿಮಗೆ ಬಿದ್ದಿರತಕ್ಕಂತಹ ಒಂದಿಷ್ಟು ಕಲೆಯಾಗಿರ್ಬೋದು ಅಥವಾ ನೀವು ತೊಳೆದುಕೊಂಡಿರುವಂತಹ ಒಂದಿಷ್ಟು ಕಲೆಗಳಾಗಿರ್ಬೋದು, ಆ ಕಲೆಗಳಿಗೆ ಒಂದಿಷ್ಟು ಮಾರ್ಗದರ್ಶನ ಸಿಗುವಂಥದ್ದಾಗತ್ತೆ. ಆ ಮಾರ್ಗದರ್ಶನದಿಂದ ನಿಮಗೆ ಸ್ವಲ್ಪ ಉಜ್ವಲ, ಅದೇ ಬೆಳಕು ನೀಡುವಂಥದ್ದಾಗುತ್ತೆ. ಅಂದರೆ ನೀವು ಕಷ್ಟಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಈ ವಾರ ಮನ್ನಣೆ ಸಿಗುವಂಥದ್ದಾಗುತ್ತೆ. ಅಂದರೆ ಇದರ ಅರ್ಥ ಕಲೆಯೊಳಗೆ ಕರುಣೆಯ ಬೆಳಕು, ಅಂದರೆ ನೀವು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಕೆಲಸಕ್ಕೆ ಈ ವಾರ ಮನ್ನಣೆ, ಗೌರವ, ಸನ್ಮಾನ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ಮಾಡಿರ್ತಕ್ಕಂಥ ಇಷ್ಟವಾದ ಕೆಲಸ ಎಷ್ಟೋ ದಿನಗಳಾಯಿತು, ಕೊಳೆ ಹಿಡಿದು ಹೋಗ್ತಾ ಇದೆ, ಅದಕ್ಕೆ ಯಾರೂ ಮನ್ನಣೆ ಕೊಡ್ತಾ ಇಲ್ಲ ಅನ್ನೋ ಒಂದು ಕೊರಗು ನಿಮಗೆ ಕಾಣ್ತಾ ಇತ್ತು. ಆ ಒಂದು ಕೊರಗು ಈ ವಾರ ದೂರವಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಈ ವಾರ ನಿಮಗೆ ಒಂದಿಷ್ಟು ಎಲ್ಲೋ ಆ ಒಂದು ಕೆಲಸದಿಂದ ಮಾನಸಿಕವಾಗಿ ನೆಮ್ಮದಿ ಅಂತ ಇರುವಂಗೆ ಅನುಕೂಲ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರದಲ್ಲಿ ನಿಮಗೆ ಸ್ವಲ್ಪ ಒಂದಿಷ್ಟು ವಿಚಾರಗಳ ಅನುಗುಣವಾಗಿ ಹೇಳೋದಾದರೆ ಒಂದು ಸ್ವಲ್ಪ ಏರುಪೇರುಗಳು ಉಂಟಾಗುತ್ತೆ ಕೆಲಸ ಕಾರ್ಯಗಳಲ್ಲಿ. ಅಂದರೆ ನೀವು ಪ್ರಿಯಾರಿಟಿ ವೈಸ್ ಇಟ್ಕೊಂಡಿರ್ತೀರ, ಈ ಕೆಲಸ ಪ್ರಥಮವಾಗಿ ಮಾಡಬೇಕು, ಈ ಕೆಲಸ ತದನಂತರ ಮಾಡಬೇಕು, ಹಾಗೆ ಹೀಗೆ ಈ ಒಂದು ಭಾನುವಾರ ದಿನವೇ ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಆದರೆ ನಾಳೆ ಸೋಮವಾರ ಬಂದಾಗ ಈ ಯಾವ ಪ್ರಿಯಾರಿಟಿನೂ ವರ್ಕೌಟ್ ಆಗೋದಿಲ್ಲ, ಅದು ಆಗದೇ ಬೇರೆ, ಇಲ್ಲಿ ಮಾಡೋದೇ ಬೇರೆ ಅನ್ನೋದಾಗುತ್ತೆ. ಅಂದರೆ ಕಾಲಾಯ ತಸ್ಮೈ ನಮಃ ಅನ್ನೋಂಗೆ ಗಾಳಿ ಹೇಗೆ ಬರುತ್ತೋ ಹಾಗೆ ತೂರಿಕೋ ಅನ್ನೋ ಒಂದು ರೀತಿಯಲ್ಲಿ ಈ ಮೀನರಾಶಿಯವರು ಮುಗಿಯುವಂಥದ್ದಾಗತ್ತೆ. ಅಂದರೆ ಇಲ್ಲಿ ನಿಮ್ಮ ಒಂದು ಪ್ಲ್ಯಾನ್ ಪ್ರಕಾರ ಈ ವಾರ ನಡೆಯಲು ಸಾಧ್ಯವಾಗೋದಿಲ್ಲ. ಏಕೆಂದರೆ ಒತ್ತಡ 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 ಒತ್ತಡ, ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ ನಿಮಗೆ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಒತ್ತಡ ಅದರಂತರ ಹೊರಗಡೆ ಬರ್ಲಿಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಏನು ಹೇಳಬೇಕು ಅಂದರೆ ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು. ತುಂಬ ಧೈರ್ಯವಂತರು ನೀವು ಮೀನರಾಶಿಯವರು. ಯಾಕೆಂದರೆ ಈ ಸಾಡೆ ಸಾತ್ ನಡೀತಾ ಇದ್ದಾಗ ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಹಾಗೂ ನಿಮ್ಮ ವೈಯಕ್ತಿಕ ಸಮಸ್ಯೆ, ಇಷ್ಟೆಲ್ಲ ಸಮಸ್ಯೆಗಳನ್ನು ನಿಭಾಯಿಸಿಕೊಂಡು ಮುನ್ನುಗ್ತಾ ಇದ್ದೀರಲ್ಲ, ಆ ಒಂದು ಧೈರ್ಯಕ್ಕೆ ನಾವು ನಿಮಗೆ ನಮಸ್ಕಾರ ಹೇಳ್ತಾ ಇದ್ದೀವಿ. ಅಂದರೆ ಎಷ್ಟು ಧೈರ್ಯ ಅಂದರೆ ನಿಮ್ಮದು ಅಬ್ಬಾ, ತುಂಬ ಧೈರ್ಯ ಸಾಹಸವಂತರು ನೀವು. ಇಷ್ಟು ಕಷ್ಟ ಕೊಟ್ಟರು ಆ ಕಷ್ಟದಲ್ಲಿ ನೀವು ಎದ್ದು ಬರ್ತಾ ಇದ್ದೀರಾ ಸಣ್ಣ ಪ್ರಮಾಣದಲ್ಲಿ, ಮುಂದೆ ಅದು ದೊಡ್ಡ ಪ್ರಮಾಣದಲ್ಲಿ ಜಯ ಖಂಡಿತವಾಗಿ ಸಿಗುತ್ತೆ. ಅದು ನಮಗೆ ವಿಶ್ವಾಸ ಇದೆ. ಆ ವಿಶ್ವಾಸದಿಂದಲೇ ನೀವು ಇನ್ನೂ ಹೆಚ್ಚಿನ ಪ್ರಾಶಸ್ತ್ಯದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದೀರಾ ಅಂತ ಒಂದು ಅಚಲವಾದ ನಂಬಿಕೆ ನಿಮ್ಮಲ್ಲೂ ಕೂಡ ಮೂಡುತ್ತಾ ಇದೆ ಈ ವಾರ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಕಷ್ಟದಲ್ಲೂ ನೀವು ಇಷ್ಟವಾಗಿ ಕೆಲಸ ಮಾಡ್ತೀರಲ್ಲ, ಅದು ಪರಮಾತ್ಮನಿಗೆ ಇಷ್ಟ ಆಗತ್ತೆ, ಅದು ಶನಿ ಪರಮಾತ್ಮನಿಗೂ ಇಷ್ಟ ಆಗತ್ತೆ. ಇಷ್ಟೆಲ್ಲ ಕಷ್ಟ ಕೊಟ್ಟರು ಈ ಕಷ್ಟದಲ್ಲಿ ಕರುಣೆಯ ರೀತಿಯಲ್ಲಿ, ತಾಯಿಯ ರೀತಿಯಲ್ಲಿ ಯಾವುದೋ ಒಂದು ಅಂಧಕಾರ ಇರತಕ್ಕಂಥ ಮಗುವಿಗೆ ಬೆಳಕಾಗಿ ಸಹಾಯ ಮಾಡ್ತಾ ಇದೆಯಲ್ಲ ಅಂತ ಆ ಶನಿ ಮಹಾಶಯ ನಿಮಗೆ ಒಂದಿಷ್ಟು ಒಳ್ಳೆಯ ವಿಚಾರಗಳಾಗಿರ್ಬೋದು, ಒಳ್ಳೆಯ ಒಂದಿಷ್ಟು ಅವಕಾಶಗಳಾಗಿರ್ಬೋದು ಈ ವಾರ ಕೊಡುವಂತನಾಗ್ತಾನೆ ಅಂತಲೇ ಹೇಳೋದು. ಅಂದರೆ ಈ ವಾರ ನಿಮಗೆ ಒಂದಿಷ್ಟು ಕಷ್ಟದಲ್ಲಿ ಇದ್ದಾಗ ನೀವು ಕಷ್ಟಕ್ಕೆ ಸ್ಪಂದನೆ ಮಾಡ್ತಿದ್ದೀರಲ್ಲ, ಅದು ಶನಿಗೆ ತುಂಬ ಇಷ್ಟ ಆಗಿರೋದ್ರಿಂದ ಒಂದಿಷ್ಟು ಕಷ್ಟಗಳು, ಆರ್ಥಿಕವಾಗಿರ್ತಕ್ಕಂಥ ಕಷ್ಟಗಳಾಗಿರ್ಬೋದು, ಕೌಟುಂಬಿಕವಾಗಿರ್ತಕ್ಕಂಥ ಕಷ್ಟಗಳಾಗಿರ್ಬೋದು, ಹಾಗೂ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ ಇರತಕ್ಕಂಥ ಕಷ್ಟಗಳು, ಇದರಲ್ಲಿ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಈ ಎರಡೂ ವೈಯಕ್ತಿಕ ಕೆಲಸಗಳಿಗೆ ಒಂದಿಷ್ಟು ಅನುಕೂಲಕರ ವಾತಾವರಣ ಶನಿ ಮಹಾಶಯ ಈ ವಾರ ನಿಮಗೆ ತಲುಪಿಸ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ಉದ್ಯೋಗದಲ್ಲಿರ್ತಕ್ಕಂಥ ಕಿರಿಕಿರಿ ಕಡಿಮೆಯಾಗುತ್ತೆ, ವ್ಯಾಪಾರದಲ್ಲಿರ್ತಕ್ಕಂಥ ನಷ್ಟ ಕಡಿಮೆ ಆಗುತ್ತೆ. ಎಲ್ಲೋ ವ್ಯಾಪಾರದಲ್ಲಿ ಒಂದಿಷ್ಟು ತೇಜಸ್ಸು ಹಾಗೂ ವ್ಯಾಪಾರದ ಅಭಿವೃದ್ಧಿ ಕಡೆಗೆ ಚಿಂತನೆ ಮಂಥನೆ ನಡೆಯುವಂಥದ್ದಾಗತ್ತೆ. ಹಾಗೂ ಆರ್ಥಿಕ ಸಹಾಯವನ್ನು ಕೂಡ ಈ ಶನಿ ಮಹಾಶಯ ನಿಮಗೆ ತಲುಪಿಸ್ತಾನೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿ ಏರಿಳಿತ ಇದ್ರೂ ನಿಮ್ಮ ಮಾತಿಗೆ ಗೌರವ ಹಾಗೂ ನಿಮ್ಮ ಒಂದು ಕೆಲಸಕ್ಕೆ ಗೌರವ ಸಿಗುವಂಥದ್ದಾಗತ್ತೆ ಈ ವಾರ. ಇನ್ನು ಯಾರು ಉದ್ಯೋಗಕ್ಕಾಗಿ ಹುಡುಕ್ತಾ ಇದ್ದೀರೋ ಅವರಿಗೆ ನಾವು ಹೇಳೋದಿಷ್ಟೇ, ಈ ಒಂದು ವಾರ ನಿಮಗೆ ಒಂದಿಷ್ಟು ನಿರಾಶದಾಯಕವಾಗಿರುತ್ತೆ. ಏಕೆಂದರೆ ಸರಿಯಾದ ಪ್ರಮಾಣದಲ್ಲಿ ಸಿದ್ಧತೆ ನಿಮ್ಮಲ್ಲಿ ಇಲ್ಲದೇ ಇರೋದ್ರಿಂದ ಹಾಗೂ ಈ ಇಂಟರ್ವ್ಯೂ ಹೋದಾಗ ಅವರು ಕೇಳುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನಿಮಗೆ ಕೊಡಲು ಸಾಧ್ಯವಾಗ್ತಾ ಇರೋದಿಲ್ಲ. ಯಾಕೆಂದರೆ ಮಾನಸಿಕವಾಗಿ ಸಮಸ್ಯೆಗಳನ್ನು ಜಾಸ್ತಿ ತುಂಬಿಕೊಂಡಿರುವಂಥದ್ದಾಗಿರ್ಬೋದು, ಹಾಗೂ ನಿಮ್ಮ ಮುಖದಲ್ಲಿ ಒಂದಿಷ್ಟು ತೇಜಸ್ಸು ಇಲ್ಲದೇ ಇರುವಂಥದ್ದಾಗಿರ್ಬೋದು. ಯಾಕೆಂದರೆ ಯಾವುದೇ ಆಗಿರಲಿ ಮುಖ ನೋಡಿ ಮಣೆ ಹಾಕ್ತಾ ಇರ್ತಾರೆ. ಹಾಗಾಗಿ ಈ ಇಂಟರ್ವ್ಯೂ ಅವರು ನೋಡೋದು ನಿಮ್ಮ ಮುಖ, ಅಂದರೆ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನಿಮ್ಮ ಸ್ಪಂದನೆ ಯಾವ ರೀತಿಯಲ್ಲಿ ಬರುತ್ತೆ ಒಂದು ನೋಡೋದಲ್ಲದೆ ನಿಮ್ಮ ಮುಖ ಚೆಹರೆಯನ್ನು ಕೂಡ ಅವರು ಕ್ಯಾಲ್ಕುಲೇಷನ್ ಹಾಕ್ತಾರೆ. ಅಂದರೆ ಇಲ್ಲಿ ನಿಮ್ಮ ಮುಖ ತೆಪ್ಪಗೆ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಆ ಒಂದು ಉತ್ತರಕ್ಕೆ ಅದು ಎಲ್ಲೋ ಮ್ಯಾಚ್ ಆಗ್ತಾ ಇರೋದಿಲ್ಲ. ಅವರು ಸಂತೋಷ ವಿಷಯ ಕೇಳಿದರೆ ನೀವು ದುಃಖದ ರೀತಿಯಲ್ಲಿ ಸಂತೋಷವನ್ನು ವ್ಯಕ್ತಪಡಿಸುವುದುಂಟು. ಹೀಗಾಗಿ ರಿಜೆಕ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಈ ಒಂದು ಮೀನರಾಶಿಯವರಿಗೆ ಇವತ್ತು ಒಂದು ಉಪಯುಕ್ತವಾದ ಒಂದು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚಿಕೊಳ್ತಾ ಇದ್ದೇವೆ. ಸಾಧ್ಯವಾದಷ್ಟು ನೀವು ರಾತ್ರಿಯ ಸಮಯದಲ್ಲಿ, ಅಂದರೆ ಒಂದು ಊಟವಾದ ನಂತರ ನಿಮ್ಮ ಒಂದು ಮನೆಯ ಕನ್ನಡಿಯ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇಂಟರ್ವ್ಯೂ ಕೇಳುವಂಥ ಪ್ರಶ್ನೆಗಳು, ನೀವು ಯಾವ ರೀತಿ ಸ್ಪಂದನೆ ಮಾಡ್ತಿದ್ದೀರಾ, ನಿಮ್ಮ ಮುಖ ಚೆಹರೆ ನೋಡ್ಕೊಳ್ಳಿ ಯಾವ ರೀತಿ ಇದೆ, ದುಃಖವಾಗಿದೆಯೋ, ನಗುಮುಖದಲ್ಲಿದೆಯೋ, ಅಥವಾ ತುಂಬ ವ್ಯಾಘ್ರವಾಗಿದೆಯೋ, ಅಥವಾ ಒಂಥರ ವಿಕಾರವಾಗಿದೆಯೋ ನೋಡಿ. ಎಲ್ಲ ನೀಟಾಗಿ ನೀವು ಇಂಟರ್ವ್ಯೂಗೆ ಹೇಗೆ ಹೋಗ್ತೀರೋ ಹಾಗೇ ರೆಡಿಯಾಗಿ ಆ ಕನ್ನಡಿಯ ಮುಂದೆ ಯಾವ್ಯಾವ ಕ್ವಶನ್ಗಳು ಬರುತ್ತೆ ಅದೆಲ್ಲದಕ್ಕೂ ನೀವು ಯಾವ ರೀತಿ ಉತ್ತರ ಕೊಡ್ತೀರಾ ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಒಂದು 2 ದಿನ. ಇದರಿಂದ ಏನಾಗುತ್ತಂದರೆ ನೀವು ಇಂಟರ್ವ್ಯೂಗೆ ಹೋಗಬೇಕಾದಾಗ ತುಂಬ ಉಪಯುಕ್ತವಾಗುತ್ತೆ ಇದು. ಯಾಕಂದರೆ ಇದು ಮೀನರಾಶಿಯವರಿಗೆ, ಅದು ಹೆಣ್ಣಿರಲಿ ಗಂಡಿರಲಿ, ಈ ಒಂದು ಉಪಯುಕ್ತ ಮಾಹಿತಿಯನ್ನು ನೀವು ಹಂಚಿಕೊಳ್ಳಿ ಇನ್ನೊಬ್ಬರಿಗೆ. ಯಾಕೆಂದರೆ ಈ ಕನ್ನಡಿಯಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಧೈರ್ಯ ಬರುತ್ತೆ, ಮನೋಧೈರ್ಯ ಅಂತೀವಿ ಇದಕ್ಕೆ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತೀವಿ, ಅದು ನಿಮಗೆ ಈ ವಾರ ಸಿಗುವಂಥದ್ದಾಗುತ್ತೆ. ಯಾಕೆಂದರೆ ನಮಗೆ ಈ ಮನೋಧೈರ್ಯ ಇಲ್ಲ ಅಂದರೆ ನಾವು ಏನು ಮಾಡಲು ಸಾಧ್ಯವಾಗೋದಿಲ್ಲ. ಆ ಮನೋಧೈರ್ಯದಿಂದಲೇ ನಾವು ಬಂಡ ಧೈರ್ಯವನ್ನು ತಂದುಕೊಂಡು ಎದೆಗುಂದದೆ ಮುಂದೆ ಹೋಗುವಂಥದ್ದು ಆಗುತ್ತೆ. ಹಾಗಾಗಿ ಕನ್ನಡಿಯ ಮುಂದೆ ರಾತ್ರಿ ಊಟ ಆದ ನಂತರ ಒಂದಿಷ್ಟು ಕ್ವಶನ್ಗಳನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಯಾವ್ಯಾವ ಕ್ವಶನ್ಗಳು ಕೇಳ್ಬೋದು, ಟೆಲ್ ಮೀ your self ಅಂತ ಕೇಳ್ಬೋದು, ಟೆಲ್ ಮೀ ಅವರ್ ಕಂಪ್ನಿ, ಏನೋ ಅವ್ರದ್ದೇ ಆದಂಥ ಒಂದಿಷ್ಟು ಇರುತ್ತೆ. ಅಥವಾ ನಿಮ್ಮದೇ ಫ್ಯಾಮ್ಲಿ ಬಗ್ಗೆ ಕೇಳ್ಬೋದು, ಅಥವಾ ನಿಮ್ಮದೇ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳ್ಬೋದು, ಅಥವಾ ನಮ್ಮ ಕಂಪ್ನಿಯಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಏನಂತ ಕೇಳ್ಬೋದು. ಅದೆಲ್ಲವನ್ನು ಪಟ್ಟಿ ಮಾಡ್ಕೊಳ್ಳಿ. ಸೊ ಆಗ ನೀವು ಕನ್ನಡಿಯ ಮುಂದೆ ಅದನ್ನು ಹೇಗೆ ಹೇಳ್ತೀರಾ ಅಂಬೋದನ್ನು ಪ್ರಾಕ್ಟೀಸ್ ಮಾಡಿ ನಾಳೆ ಹೋಗುವಂಥ ಇಂಟರ್ವ್ಯೂಗೆ ಈ ಒಂದು ಪೀಠಿಕೆ ನಿಮಗೆ ತುಂಬ ಅನುಕೂಲಕರವಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಮೀನರಾಶಿಯವರಿಗೆ ಮಾರ್ಗದರ್ಶನ ಕೊಡೋರು ಬಹಳ ವಿರಳರಾಗ್ಬಿಟ್ಟಿದ್ದಾರೆ, ಎಲ್ಲರೂ ಶತ್ರುಗಳ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಹೀಗಾಗಿ ಇವರಿಗೆ ಮಿತ್ರಗಳು ಎಂಬುದೇ ತುಂಬ ವಿರಳ ಆಗ್ಬಿಟ್ಟಿದೆ ಮೀನರಾಶಿಯವರಿಗೆ. ಏನಾದರೂ ಒಂದಿಷ್ಟು ಈ ರೀತಿಯ ಮಾತುಗಳಾಡಿದರೆ ಗೋಳೋ ಅಂತ ಹತ್ತಿ ಬಿಡ್ತಾರೆ. ಅಂದರೆ ದುಃಖ ತಡೆಯಲಾರದು, ಆ ರೀತಿಯಲ್ಲಿ ಕಣ್ಣೀರು ಧಾರೆ ಬರುವಂಥದ್ದಾಗುತ್ತೆ. ಯಾರೂ ಇದೇನೂ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ. ದೇವರು ಇವತ್ತು ನಮಗೆ ಕಷ್ಟ ಕೊಟ್ಟಿದ್ದಾನಂದರೆ ಅದಕ್ಕೆ ನಾಳೆ ರೂಪ ಒಂದು ಕೊಡ್ತಾ ಇದ್ದಾನೆ ಅಂತಲೇ ಅರ್ಥ. ಅಂದರೆ ಒಂದು ಶಿಲ್ಪಿಗಾರ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಬೇಕಾದ್ರೆ ಆ ಹುಳಿ, ಆ ಸುತ್ತಿಗೆ ಅಂತ ದಿನಾ ಹೊಡಿತಾ ಇರ್ತಾನೆ, ಅದನ್ನು ಕಲ್ಲು ಅಂತ ಅವನು ತಿಳ್ಕೊಂಡು ಹೊಡಿತಾ ಇರ್ತಾನೆ. ಆದರೆ ಅದೇ ಮೂರ್ತಿಯಾಗಿ ಕೊನೆಯ ಒಂದು ದಿನ ಬಂದು ಕೂತಾಗ ಅದೇ ಕಲ್ಲಿಗೆ ನಾವು ಜೀವ ತುಂಬಿ ದೇವಿನೋ ದೇವರು ಅಂತ ಪ್ರಾರ್ಥನೆ ಮಾಡ್ತೀವಿ, ನಮಸ್ಕಾರ ಮಾಡ್ತೀವಿ, ತೆಂಗಿನಕಾಯಿ ಹೊಡಿತೀವಿ, ಹಾಗೂ ಹೂವು ಹಣ್ಣು ಎಲ್ಲವನ್ನ ಸಮರ್ಪಣೆ ಮಾಡ್ತೀವಿ. ಅದೇ ರೀತಿ ನಿಮಗೆ ಶನಿ ದಿನದಿಂದ ದಿನಕ್ಕೆ ನಿಮ್ಮನ್ನು ಒಂದು ಹುಳಿ ಒಂದು ಸುತ್ತಿಗೆ ತಗೊಂಡು ಕೆತ್ತುತ್ತಾ ಇದ್ದಾನೆ. ಅಂದರೆ ನಿಮಗೆ ಒಂದು ರೂಪ ಕೊಡ್ತಾ ಇದ್ದಾನೆ ಈ ಮೀನರಾಶಿಯವರಿಗೆ. ಇದು ಎರಡನೇ ಹಂತದಲ್ಲಿ ನಡೀತಕ್ಕಂತಹ ರೂಪ. ಅಂದರೆ ನಿಮ್ಗೆ ಇಲ್ಲಿ ಏನಾಗುತ್ತೆ, ಪ್ರತಿಯೊಂದನ್ನು ತಿಳಿಸಿ ಹೇಳ್ತಾ ಇದ್ದಾನೆ, ನೋಡು ಈ ಕೆಲಸ ಈ ರೀತಿ ಕಷ್ಟದಾಯಕವಾಗಿರುತ್ತೆ, ನೀನು ಸ್ವಲ್ಪ ಹುಷಾರಾಗಿರು ಅನ್ನೋದು ಫಿಲ್ಟರ್ ಮಾಡ್ತಾನೆ. ಈ ವ್ಯಕ್ತಿ ನಿನಗೆ ಈ ರೀತಿ ಮೋಸ ಮಾಡ್ತಾನೆ, ನಾಳೆ ಇಂಥ ವ್ಯಕ್ತಿ ಇಂಥ ದೂರ ಇರುವಂತ ನಿಮ್ಗೆ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಅಡೆತಡೆ ಬಂದಾಗ ನೀನು ಪ್ಲ್ಯಾನ್ ಇಲ್ಲದೆ ಮಾಡೋದ್ರಿಂದ ಈ ರೀತಿ ಉಂಟಾಗ್ತಾ ಇದೆ, ನೀನು ಪ್ಲ್ಯಾನ್ ಮಾಡ್ಕೋ ಅಂತ ತಿದ್ದುತ್ತಾ ಇರ್ತಾನೆ. ಈ ರೀತಿ ಶನಿ ಬಂದಿದ್ದಾನೆ, ನನಗೆ 7.5 ಪ್ರಾರಂಭ ಆಗಿದೆ, ನನಗೇನು ಮಾಡಲು ಆಗ್ತಾ ಇಲ್ಲ, ನನಗೆ ಅದು ಇದು ಅಂತ ಗೊಗರೆಯೋದು ಬೇಡ. ಇಲ್ಲಿ ಮಾಡ್ತಾ ಇರೋದವನು ನಿಮ್ಮನ್ನ ತಿದ್ದುವ ಕಾರ್ಯ. ದಿನದಿಂದ ದಿನಕ್ಕೆ ನಿಮಗೆ ತಿದ್ದುತ್ತಾ ಇರ್ತಾನೆ. ನೋಡಿ, ಬೇಕಾದ್ರೆ ನೀವು ಅದೇ ಒಂದು 2 ವರ್ಷ ಕೆಳಗಡೆ, 3 ವರ್ಷ ಕೆಳಗಡೆ ಹೇಗಿದ್ರಿ, ಈಗ ಹೇಗಿದ್ದೀರಾ, ನಿಮ್ಮ ಹತ್ತಿರದಲ್ಲಿ ಯಾರಿದ್ದಾರೆ, ದೂರ ಯಾರಿದ್ದಾರೆ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಶನಿ ಮಹಾಶಯ ನಮಗೆ ಎಷ್ಟು ಅನುಕೂಲ ಮಾಡಿಕೊಡ್ತಾ ಇದ್ದಾನೆ ಅಂತೆ. ಬಂದಿದೆ ಅಂದರೆ ಕಷ್ಟಗಳು ಇರುತ್ತೆ, ನಾನು ಒಪ್ತೀನಿ, ಇಲ್ಲ ಅಂತಲ್ಲ. ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಇನ್ನಿತರ ವೈಯಕ್ತಿಕ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ದೀರಾ. ಬಟ್ ಇಲ್ಲಿ ಒಂದು ನಮ್ಮದೇ ಆದಂಥ ಸ್ವಯಂಕೃತ ಅಪರಾಧವೂ ಕೂಡ ಸೇರ್ಕೊಂಡಿರುತ್ತೆ. ಹಾಗೂ ನಮ್ಮ ಜಾತಕದಲ್ಲಿರ್ತಕ್ಕಂತಹ ಈ ಗ್ರಹ ಸ್ಥಿತಿಗಳ ಅನುಗುಣವಾಗಿಯೂ ಕೆಲವೊಂದು ಕಷ್ಟಗಳು ಬಂದಿರುತ್ತೆ. ಎಲ್ಲದಕ್ಕೂ ಶನಿಯನ್ನು ದೂಷಣೆ ಮಾಡೋದು ತಪ್ಪು ನಮ್ಮ ಪ್ರಕಾರ. ನಿಮ್ಮ ಪ್ರಕಾರ ಏನು ಎಂಬುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ವಾರ ನೀವು ಶನಿ ಮಹಾಶನಿಗೆ ತೈಲ ದೀಪವನ್ನು ಹಚ್ಚಿ, ಅಂದರೆ ಈ ಎಳ್ಳೆಣ್ಣೆ ದೀಪ ಅಂತ ಬರುತ್ತೆ, ಅದನ್ನು ಹಚ್ಚಿ. ಸೊ ನಿಮ್ಮ ಒಂದು ಹೆಸರು, ರಾಶಿ, ನಕ್ಷತ್ರ ಹೇಳಿಕೊಂಡು ಈ ಒಂದು ಸೋಮವಾರ, ಈ ಶ್ರಾವಣ ಸೋಮವಾರ ಆಗಿರೋದ್ರಿಂದ ನೀವು ಶನಿ ಮಹಾಶಯನಿಗೆ ಹೋಗಿ ಹಚ್ಚೋದ್ರಿಂದ ನಿಮಗೆ ಒಂದಿಷ್ಟು ಒಳ್ಳೆಯ ಭಕ್ತಿ, ಶಕ್ತಿ, ಯುಕ್ತಿಯನ್ನು ಕೊಡುವಂತನಾಗ್ತಾನೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮಂಗಳವಾರ ನಾಗರ ಪಂಚಮಿ ಇದೆ. ಪಂಚಮಿಯ ದಿನ ನಾಗ ದೇವರಿಗೆ ಕ್ಷೀರಾಭಿಷೇಕ ಮಾಡಿಸಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸಿ. ನಿಮ್ಮಲ್ಲಿರ್ತಕ್ಕಂಥ ಕೆಲವು ದೋಷಗಳು ಗೊತ್ತಿದ್ದೋ ಗೊತ್ತಿಲ್ಲದ್ದೋ, ಯಾವ ಜನ್ಮದಲ್ಲಿ ಏನು ದೋಷಗಳಿದೆ ಯಾರಿಗೆ ಗೊತ್ತು, ಅಥವಾ ನಮಗೆ ಗೊತ್ತಿಲ್ಲದೋ ಏನೋ ಒಂದಿಷ್ಟು ಅಪರಾಧಗಳಾಗಿರ್ಬೋದು, ಆ ಎಲ್ಲ ಅಪರಾಧಗಳು ಆ ಒಂದು ಕ್ಷೀರಾಭಿಷೇಕದಿಂದ ಕಡಿಮೆಯಾಗುತ್ತೆ ಅಂತಲೇ ಹೇಳ್ಬೋದು.
ಅದೇ ರೀತಿ ಅನ್ನದಾನವನ್ನು ಯಥಾ ಪ್ರಕಾರ, ಯಥಾಭಕ್ತಿ, ಯಥಾಶಕ್ತಿ, ನಿಮಗೆ ಎಷ್ಟು ಜನಕ್ಕೆ ಅನ್ನದಾನ ಮಾಡಬೇಕಾಗತ್ತೆ ಅಷ್ಟು ಜನಕ್ಕೆ ಅನ್ನದಾನವನ್ನು ಮಾಡಿ. ಇದರಿಂದ ಶನಿ ಸ್ವಲ್ಪ ತೃಪ್ತಿಗೊಂಡು ನಿಮಗೆ ಒಂದಿಷ್ಟು ಸಮಸ್ಯೆಗಳಿಂದ ಬಿಡುಗಡೆ ಹೊಂದಿಸ್ತಾನೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಒಂದು ವಿಶೇಷ ವಿಷಯದೊಂದಿಗೆ ಬರೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.